You plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಒಂದೇ ಕುಟುಂಬ ಪೊಲೀಸರಿಗೆ ಶರಣಾಗಿದ್ದಾನೆ ಯುವಕ ಅಫಾನ್. ಈ ಘಟನೆಯನ್ನು ಕಂಡಂತಹ ಪೊಲೀಸರು ದಿಗ್ಭ್ರಾಂತರಾಗಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀರಿ ಬ್ರೇಕಿಂಗ್ ನ್ಯೂಸ್ ಅನ್ನ. ಆತ್ಮದೇ ಕುಟುಂಬದ ಸದಸ್ಯರನ್ನ ಸಾಮೂಹಿಕವಾಗಿ ಹತ್ಯೆಯನ್ನ ಮಾಡಲಾಗಿದೆ. ಅಫಾನ್ ಅನ್ನುವಂತಹ ಆರೋಪಿ ಈ ಕೃತ್ಯವನ್ನ ಎಸಗಿರುವಂತಹದ್ದು. ತನ್ನ ಕುಟುಂಬದ ಸದಸ್ಯರನ್ನೇ ಈತ ಕೊಲೆ ಮಾಡಿರುವಂತಹ ಘಟನೆ ಇದು. ಈ ಘಟನೆಯನ್ನ ಕಂಡಂತಹ ಸಂದರ್ಭ ಇದೆಯಲ್ಲ, ಅಂದ್ರೆ ಆರೋಪಿಯ ಈ 5 ಮಂದಿಯನ್ನ ಕೊಂದು ಆರೋಪಿಯನ್ನು ಸೋಮವಾರ ಸಂಜೆಯ ವೇಳೆ ಶರಣಾಗ್ತಾನೆ. ಈ ಘಟನೆಯನ್ನ ಕಂಡಂತಹ ವೆಂಜರಮೂಡ್ ಪೊಲೀಸರು ನಿಜಕ್ಕೂ ಶಾಕ್ ಆಗ್ತಾರೆ. ಒಂದೇ ಕುಟುಂಬದ ಐವರನ್ನ ಸಾಮೂಹಿಕವಾಗಿ ಹತ್ಯೆ ಮಾಡಲಾಗಿರುವಂಥದ್ದು. 23ರ ಹರೆಯದ ಯುವಕ ಈ ಕೃತ್ಯವನ್ನು ಎಸಗಿರುವಂಥದ್ದು. ಅಜ್ಜಿ, ಮಾವ, ಆಂಟಿ ಅಷ್ಟು ಮಾತ್ರ ಅಲ್ಲ, ತನ್ನ ಪ್ರಿಯತಮೆಯನ್ನು ಕೂಡ ಕೊಂದು ಪೊಲೀಸರಿಗೆ ಶರಣಾಗಿರುವಂಥದ್ದು. ಈ ಘಟನೆಯನ್ನ ಕಂಡಂತಹ ಕೇರಳ ನಿಜವಾಗ್ಲೂ ಬೆಚ್ಚಿ ಬಿದ್ದಿದೆ. ಇಲ್ಲಿ ಕೇರಳ ರಾಜಧಾನಿ ತಿರುವನಂತಪುರದಲ್ಲಿ ಈ ಘಟನೆ ನಡೆದಿರುವಂಥದ್ದು. ನೋಡಿ, ಆ ಘಟನೆ ನಡೆದಂಥ ಸಂದರ್ಭ ಇದೆಯಲ್ಲ, ಇಡೀ ಅಲ್ಲಿ ಸ್ಥಳೀಯ ನಿವಾಸಿಗಳು ಅಲ್ಲೇ ಜಮಾಯಿಸಿರುವಂಥದ್ದು. ಅಂದ್ರೆ ನಿಜಕ್ಕೂ ಶಾಕ್ ಅನ್ನ ನೀಡುವಂತಹ ವಿಷಯ ಇದು. ಬಳಿಕ ಆತ ತಾನೂ ಕೂಡ ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನವನ್ನ ಮಾಡ್ತಾನೆ. ಅಂದ್ರೆ ತನ್ನ ಕುಟುಂಬದ ಸದಸ್ಯರನ್ನ, ಪ್ರಿಯತಮೆಯನ್ನ ಕೊಂದು ತಾನೂ ಕೂಡ ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನವನ್ನ ಮಾಡ್ತಾನೆ. ಪೊಲೀಸ್ ಠಾಣೆಗೆ ಬಂದು ಸರೆಂಡರ್ ಆಗ್ತಾನೆ. ಇನ್ನು ಈ ಘಟನೆ ಆರೋಪಿಯ ಬಾಯಿಂದ ಕೇಳಿದ ಸಂದರ್ಭ ನಿಜವಾಗ್ಲೂ ಶಾಕ್ ಆಗ್ತಾರೆ ಪೊಲೀಸರು. ಅದನ್ನು ನಂಬುವುದಕ್ಕೆ ಅಸಾಧ್ಯವಾದಂತಹ ವಿಚಾರ. ತನ್ನದೇ ಕುಟುಂಬದ ಸದಸ್ಯರನ್ನ ಈತ ಹಿಂಸಾತ್ಮಕವಾಗಿ ಸಾಯಿಸ್ತಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ಆತನಿಗೆ ಏನಾದ್ರೂ ಸಮಸ್ಯೆಗಳು ಇತ್ತ, ಮಾನಸಿಕ ಸಮಸ್ಯೆಯಿಂದ ಏನಾದ್ರೂ ಬಳಲ್ತಾ ಇದ್ನ, ಯಾಕಾಗಿ ಹೀಗೆ ಮಾಡಿದ, ಅಥವಾ ಆತನ ಏನಾದ್ರೂ ಯಾವ್ದಾದ್ರು ಕೆಲಸಕ್ಕೆ ಕುಟುಂಬದ ಸದಸ್ಯರು ಏನಾದ್ರೂ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಇದೇ ಕಾರಣಕ್ಕೆ ಆತ ಪ್ರಿಯತಮೆಯನ್ನು ಸೇರಿ ತನ್ನ ಕುಟುಂಬದ ಸದಸ್ಯರನ್ನ ಹತ್ಯೆ ಮಾಡಿದ್ದಾನ ಅನ್ನುವಂತಹ ಒಂದು ವಿಚಾರಗಳು ಸದ್ದು ಮಾಡ್ತಾ ಇರುವಂಥದ್ದು ಈ ಪ್ರಕರಣದಲ್ಲಿ. ಸಾಮೂಹಿಕ ನರಭೇದ ಅನ್ನುವಂಥದ್ದು ಅಂದ್ರೆ ತಲೆಗೆಟ್ಟವರ ರೀತಿಯಲ್ಲಿ ಈ ಕೆಲಸ ಮಾಡಿರುವಂಥದ್ದು ಯುವಕ ಅಫಾನ್ ಅನ್ನುವಂಥ ಯುವಕ ಇದನ್ನಲ್ಲ, ಒಂದು ಕರೆಕ್ಟ್ ಆಗಿದ್ದವರು ಮಾಡುವಂತಹ ಕೃತ್ಯ ಅಲ್ಲ ಇದು. ಕರೆಕ್ಟ್ ಆಗಿದ್ರೆ ಈತ ಇಂತಹ ಕೃತ್ಯಗಳನ್ನು ಮಾಡ್ತಾ ಇರ್ಲಿಲ್ಲ. ಅಂದ್ರೆ ಒಂದು ರೀತಿಯಲ್ಲಿ ಆತನಿಗೆ ಮಾನಸಿಕ ಸಮಸ್ಯೆಗಳು ಇತ್ತ, ಅಥವಾ ಯಾವುದಾದ್ರೂ ಆತನ ಕೆಲಸ ಕಾರ್ಯಗಳಿಗೆ ಮನೆಯ ಕಡೆಯಿಂದ ವಿರೋಧಗಳು ಇತ್ತ, ಅದಕ್ಕಾಗಿ ಈತ ಹೀಗೆ ಮಾಡಿರ್ಬಹುದಾ? ಅಂದ್ರೆ ಈಗ ಯಾವುದೇ ಒಂದು ಪ್ರಕರಣ ನಡೆದಂತ ಸಂದರ್ಭ ಇದೆಯಲ್ಲ, ಅದಕ್ಕೆ ಕಾರಣಗಳು ಹಲವಾರು ಇರ್ತವೆ. ಸೊ ಇವೆಲ್ಲ ಕಾರಣಗಳನ್ನು ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಏಕಾಏಕಿ ತನ್ನ ಕುಟುಂಬದ ಸದಸ್ಯರನ್ನ ಈ ರೀತಿ ಹಿಂಸಾತ್ಮಕವಾಗಿ ಸಾಯಿಸೋದಕ್ಕೆ ಕಾರಣ ಏನು ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ನೋಡಿ, ಆತ ಸೋಮವಾರ ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆಯ ನಡುವೆ 26 ಕಿಲೋಮೀಟರ್ ಆಸುಪಾಸಿನಲ್ಲಿ ಬೈಕಲ್ಲಿ ಸುತ್ತಾಡಿ ಬೇರೆ ಬೇರೆ ಮನೆಗಳಿಗೆ ತೆರಳಿ ತನ್ನ ಅತ್ಯಾಪ್ತರನ್ನೇ ಕೊಂದು ಹಾಕಿರುವಂಥದ್ದು. ಮೊದಲಿಗೆ 80 ವರ್ಷದ ಅಜ್ಜಿ ಸಲ್ಮಾ ಬೀವಿಯನ್ನ ಸುತ್ತಿಗೆಯಲ್ಲಿ ಬಡಿದು ಕೊಂದು ಹಾಕ್ತಾನೆ. ಅನಂತರ ಅಲ್ಲಿಂದ 9 ಕಿಲೋಮೀಟರ್ ದೂರದ ಮಾವನ ಮನೆಗೆ ಬಂದು ಅಲ್ಲಿ ಮಾವ ಲತೀಫ್ ಮತ್ತೆ ಅವರ ಪತ್ನಿ ಶಾಹಿದಾ ಅವರನ್ನ ಸುತ್ತಿಗೆ ಮತ್ತು ಚೂರಿಯಿಂದ ತಿವಿದು ಕೊಂದು ಹಾಕ್ತಾನೆ.
ಅಲ್ಲಿಂದ ಆತ ತನ್ನ ಮನೆಗೆ ಬಂದು ಕಿರಿಯ ಸೋದರ 13 ವರ್ಷದ ಅಹ್ಸಾನನ್ನ ಬೈಕ್ನಲ್ಲಿ ಹೊರಗೆ ಕರ್ಕೊಂಡು ಹೋಗಿ ಅಲ್ಲಿ ಆತನ ತುಂಬಾ ಇಷ್ಟವಾದಂತಹ ಫುಡ್ ಅರೇಬಿಯನ್ ಖಾದ್ಯಗಳನ್ನ ತೆಗೆದುಕೊಟ್ಟು ತಿನ್ನಿಸ್ತಾನೆ. ಮನೆಗೆ ವಾಪಸ್ ಬಂದು ಸುತ್ತಿಗೆಯಿಂದ ತನ್ನ ಅಪ್ರಾಪ್ತ ಸೋದರನ ತಲೆಗೆ ಬಡಿದು ಕೊಂದು ಹಾಕ್ತಾನೆ. ಅನಂತರ ಆತನ ತಾಯಿ ಕ್ಯಾನ್ಸರ್ ರೋಗಿಯಾಗಿರ್ತಾರೆ. ಆಕೆಗೂ ಕೂಡ ಹಲ್ಲೆಯನ್ನ ಮಾಡ್ತಾನೆ ಅಫಾನ್. ಆದ್ರೆ ಈಗ ಸದ್ಯ ತಾಯಿ ಜೀವನ್ಮರಣ ಸ್ಥಿತಿಯಲ್ಲಿ ಬದುಕುಳಿದಿದ್ದಾರೆ, ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ. ಅಲ್ಲಿ ಹಲ್ಲೆಯನ್ನ ಮಾಡಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಈಗ ಅಂದ್ರೆ ತಾಯಿಗ ಜೀವನ್ಮರಣ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇಷ್ಟು ಮಾತ್ರ ಅಲ್ಲ, ತನ್ನ ಪ್ರಿಯತಮೆ ಫರ್ಜಾನ ಮನೆಗೆ ಹೋಗಿ ಆಕೆಗೂ ಹಲ್ಲೆಯನ್ನ ಮಾಡ್ತಾನೆ, ಕೊಂದು ಹಾಕ್ತಾನೆ. ಅಲ್ಲಿಯೇ ಆತ ಆಕೆಯ ಮನೆಯಲ್ಲಿದ್ದಂತಹ LPG cylinder ಅನ್ನ ಓಪನ್ ಅನ್ನ ಮಾಡ್ತಾನೆ. ಓಪನ್ ಮಾಡಿ ಹೊರಗಡೆ ಬರ್ತಾನೆ. ಆದ್ರೆ ಇಷ್ಟೆಲ್ಲ ಕೃತ್ಯಗಳನ್ನ ಆರೋಪಿ ಮಾಡಿದ್ರು ಕೂಡ ಯಾಕೆ ಮಾಡಿದ್ದಾನೆ ಅನ್ನುವಂತಹ ಒಂದು ಕಾರಣಗಳು ಲಭ್ಯ ಆಗ್ತಾ ಇಲ್ಲ. ಈತ ಡ್ರಗ್ಸ್ ವ್ಯಸನಿ ಕೂಡ ಆಗಿರ್ಬೋದು, ಅಥವಾ ಆರ್ಥಿಕ ಮುಗ್ಗಟ್ಟು, ನಾವು ಆಗ್ಲೇ ಹೇಳ್ತಾ ಇದ್ದ ಹಾಗೆ ಈತ ಏನಾದರೂ ಸಾಲದ ಸಮಸ್ಯೆಗಳಿಂದ ಬಳಲ್ತಾ ಇದ್ನ, ಅಥವಾ ಆತನ ಪ್ರೀತಿಗೆ ಏನಾದರೂ ಮನೆಯ ಪೋಷಕರು ಅಡ್ಡಿಯನ್ನ ಪಡಿಸಿದ್ರ, ಆತನಿಗೆ ಬೇಡದಂತಹ ದುಶ್ಚಟಗಳು ಇತ್ತ. ಈಗ ಆತನ ಹೇಳಿಕೆಗಳು ಮಹತ್ವದ ತಿರುವುಗಳನ್ನ ಈ ಪ್ರಕರಣದಲ್ಲಿ ಪಡೆದುಕೊಳ್ಳುತ್ತೆ ಅನ್ನುವುದು ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ. ಅಂದ್ರೆ ಅಲ್ಲಿಂದ SP ಕೂಡ ಹೇಳ್ತಾ ಇರುವಂತದ್ದು, ಈಗ ಆತ ಏನು ಯಾವುದೋ ಸಮಸ್ಯೆಗಳಿಂದ ಮಾಡಿರ್ಬೋದು ಅನ್ನುವಂಥದ್ದು. ಅಂದ್ರೆ ಆತನ ಹೇಳಿಕೆಯ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ, ಏನೂ ಕೂಡ ನಾವು ಹೇಳೋದಕ್ಕೆ ಸಾಧ್ಯ ಆಗುದಿಲ್ಲ ಅಂತೇಳಿ. ಇನ್ನು ಅಫಾನ್ ತಂದೆ ಅಬ್ದುಲ್ ರಹಿಮಾನ್ ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಚಾನಲ್ಗೂ ಕೂಡ ಅಲ್ಲಿ ಅಂದ್ರೆ ಲೋಕಲ್ ಚಾನಲ್ಗೆ ಪ್ರತಿಕ್ರಿಯೆಗಳನ್ನ ಕೊಟ್ಟಿರುವಂತದ್ದು. ಆರ್ಥಿಕ ತೊಂದರೆ ಇತ್ತು, ಆದ್ರೆ ಆ ಕಾರಣಕ್ಕೆ ಮಗ ಇಂತಹ ಕೃತ್ಯವನ್ನ ಮಾಡ್ತಾನೆ ಅಂತ ಹೇಳಿ ನಂಗೆ ಯೋಚನೆ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ ಇದು. ಜೊತೆಗೆ ವಿಸಿಟಿಂಗ್ ವೀಸಾದಲ್ಲಿ ಸೌದಿಗೂ ಕೂಡ ಬಂದು ಹೋಗಿದ್ದ, 6 ತಿಂಗಳುಗಳ ಕಾಲ ಇಲ್ಲಿಯೇ ಇದ್ಕೊಂಡು ತೆರಳಿದ್ದ. ಇಲ್ಲಿಂದ ಏನು ಆತ ಊರಿಗೆ ಹೋಗ್ತಾನೆ, ಆಗ ಕೂಡ ಆತ ಬಹಳ ಸಂತೋಷವಾಗಿಯೇ ಇದ್ದ.
ಹಣಕಾಸು ಸಮಸ್ಯೆಗಾಗಿ ಆಸ್ತಿ ಮಾರಾಟಕ್ಕೂ ಕೂಡ ಆತ ಮುಂದಾಗಿದ್ದ ಅನ್ನುವಂಥ ಮಾಹಿತಿ ಇದೆ. ಸಂಬಂಧಿಕರು ಏನೋ ಹುಡುಗಿಯ ಜೊತೆ ಅಫೇರ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವೇನು ಕೂಡ ಆತನ ಸಂಬಂಧಕ್ಕೆ ಅಡ್ಡಿ ಬಂದಿರ್ಲಿಲ್ಲ. ಆತ ಆಕೆಯ ಬಳಿ, ಈಗ ಅಫಾನಿನಲ್ಲ, ಆತ ತನ್ನ ಪ್ರೇಯಸಿಯ ಬಳಿನಲ್ಲೂ ಕೂಡ ಹಣವನ್ನ ಪಡ್ಕೊಂಡಿದ್ನಂತೆ. ಏನು ವಿಷಯ ಅಂತ ತಿಳಿತಾ ಇಲ್ಲ ಅಂತ ಹೇಳಿ ಆತನ ತಂದೆ ಹೇಳಿದ್ದಾರೆ. ಅಲ್ಲಿನ ಲೋಕಲ್ ಚಾನಲ್ ಒಂದಕ್ಕೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು ಆತನ ತಂದೆ, ಅಫಾನ್ ತಂದೆ. ಈಗ ವಿಷವನ್ನ ಸೇವನೆ ಮಾಡಿರುವಂತಹ ಅಫಾನನ್ನ ಅಲ್ಲಿನ ಸ್ಥಳೀಯ ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿದೆ, ಪೊಲೀಸರು ದಾಖಲು ಮಾಡಿದ್ದಾರೆ. ಅಂದ್ರೆ ಯಾಕಾಗಿ ಅಫಾನ್ ಸಾಮೂಹಿಕ ಹತ್ಯೆಯನ್ನ ಮಾಡುವಂತಹ ನಿರ್ಧಾರವನ್ನ ತಡೆದ ಅನ್ನುವಂತಹ ಒಂದು ಪ್ರಶ್ನೆ. ಈಗ ಆತ ಗುಣಮುಖನಾಗಿ ಆತನ ವಿಚಾರಣೆಯನ್ನ ಮುಂದುವರಿಸುವವರೆಗೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾವುದೇ ಮಹತ್ವವಾದ ಮಾಹಿತಿಗಳು ಲಭ್ಯ ಆಗೋದಕ್ಕೆ ಸಾಧ್ಯ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಆತ ಗುಣಮುಖನಾಗಿ ಮಾಹಿತಿಯನ್ನ ಕೊಟ್ಟರೆ ಮಾತ್ರ ಆತ ಯಾಕಾಗಿ ಇಂತಹ ಕೃತ್ಯಗಳನ್ನ ಮಾಡಿದ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಲಭ್ಯ ಆಗೋದಕ್ಕೆ ಸಾಧ್ಯ ಆಗುದಿಲ್ಲ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಆತನಿಗೆ ನಾವು ಇಂತಹ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಯೋಚನೆ ಮಾಡುವಂಥದ್ದು ಮಾನಸಿಕ ಸಮಸ್ಯೆಗಳನ್ನ ಏನಾದ್ರೂ ಇತ್ತ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈ ರೀತಿ ವಿಕೃತವಾಗಿ, ಈ ರೀತಿ ಹಿಂಸಾತ್ಮಕವಾಗಿ ತನ್ನ ಸಂಬಂಧಿಕರನ್ನೇ ಹತ್ಯೆ ಮಾಡ್ತಾನೆ, ತನ್ನ ಪ್ರೇಯಸಿಯನ್ನೇ ಹತ್ಯೆ ಮಾಡ್ತಾನೆ ಅಂತ ಹೇಳಿದ್ರೆ ಆತನಿಗೆ ಆರ್ಥಿಕ ಸಮಸ್ಯೆ, ಜೊತೆಗೆ ಮಾನಸಿಕ ಸಮಸ್ಯೆ, ಇವೆಲ್ಲವೂ ಕೂಡ ಕಾರಣ ಆಗುವಂಥದ್ದು ಇರುತ್ತೆ ಈ ಒಂದು ಪ್ರಕರಣದಲ್ಲಿ. ಹಾಗಾಗಿ ಬಹಳಷ್ಟು ತಿರುವುಗಳ ಮೂಲಕ ಈ ಒಂದು ಪ್ರಕರಣಗಳು ಸಾಗ್ತಾ ಇರುವಂಥದ್ದು. ಅದು ಕೂಡ ಈ ಘಟನೆಯನ್ನ ಯಾವಾಗ ಕೇರಳ ಕೇಳ್ತೋ ಖಂಡಿತವಾಗ್ಲೂ ಬೆಚ್ಚಿ ಬಿದ್ದಿದೆ. ನಂಬುವುದಕ್ಕೂ ಕೂಡ ಅಸಾಧ್ಯ ಅನ್ನುವಂತಹ ಒಂದು ವಿಚಾರವನ್ನ ಈ ಒಂದು ಪ್ರಕರಣ ಹೇಳ್ತಾ ಇರುವಂಥದ್ದು. ನಮ್ಮ ನೆರೆ ರಾಜ್ಯ ಕೇರಳದಲ್ಲಿ ನಡೆದಿರುವಂತಹ ಘಟನೆ ಇದು. ಠಾಣೆಗೆ ಹೋಗಿ ಅಲ್ಲಿ ಅಷ್ಟು ಮಾತ್ರ ಅಲ್ಲಿಗೆ ಯಾರಾದ್ರೂ ಕೂಡ ಈ ರೀತಿಯ ಕೃತ್ಯಗಳನ್ನ ಮಾಡಿದ್ರೆ ತಪ್ಪಿಸಿಕೊಂಡಿರ್ತಾರೆ. ಆದ್ರೆ ಆರೋಪಿ ಹಾಗೆ ಮಾಡಿಲ್ಲ, ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ ಅಫಾನ್. ಇಲ್ಲಿ ಮತ್ತೊಂದು ನಾವು ಪ್ರಮುಖವಾಗಿ ಗಮನಿಸಬೇಕು, ಆತನ ತಾಯಿ ಬದುಕುಳಿದಿರುವಂಥದ್ದು. ಅಂದ್ರೆ ಎಲ್ಲಾದ್ರೂ ಆತ ಕೊಟ್ಟಂತಹ ಹೊಡೆತ ಆಕೆ ಬೇರೆ ಕ್ಯಾನ್ಸರ್ ಪೇಷಂಟ್ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ತಾಯಿಯನ್ನ ತುಂಬಾ ಹಚ್ಕೊಂಡಿರ್ಲೂಬಹುದು. ಬಹುಶಃ ತಾಯಿಗೆ ಈ ರೀತಿಯ ಕಾಯಿಲೆ ಇದೆ, ತಾಯಿ ಬದುಕುಳಿಯಲ್ಲ, ನಾವೆಲ್ಲರೂ ಯಾಕೆ ನಮ್ಮ ಕುಟುಂಬದ ಸದಸ್ಯರೆಲ್ಲ ಬದುಕುಳಿಬೇಕು ಅನ್ನುವಂಥ ಕಾರಣಗಳು ಆತನಿಗೆ ಬಂದಿರ್ಲೂಬಹುದು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಹಲವು ಆಯಾಮಗಳಲ್ಲಿ ಯೋಚನೆಯನ್ನ ಮಾಡಬೇಕಾದಂತಹ ಅನಿವಾರ್ಯತೆಗಳು ಇದೆ ಅನ್ನುವಂಥದ್ದು.
ಇಲ್ಲಿ ತಾಯಿಯನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಜೊತೆಗೆ ಈಗ ಆತನ ತಾಯಿಯ ಸ್ಥಿತಿ ಕೂಡ ಗಂಭೀರವಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಸರಿ, ಆದರೆ ಗಂಭೀರ ಆಗಿದೆ ಅವರ ಸ್ಥಿತಿ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯನ್ನು ಕೂಡ ಮುಂದುವರಿಸಿದ್ದಾರೆ. ಅಂದ್ರೆ ನಾವು ಈ 2022ನೇ ಇಸವಿಯಲ್ಲಿ, 2024ನೇ ಇಸವಿ, 2025ನೇ ಇಸವಿಯಲ್ಲಿ ಇಂತಹ ಹಲವಾರು ಪ್ರಕರಣಗಳನ್ನ ನೋಡ್ತೀವಿ. ಈಗ ಕೃತ್ಯದ ಬಳಿಕ ಪೊಲೀಸರಿಗೆ ಶರಣಾಗಿರುವಂತಹ ಆರೋಪಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾನೆ. ಯಾಕಂತ ಹೇಳಿದ್ರೆ ಆತ ಕೂಡ ಆತ್ಮಹತ್ಯೆಗೆ ಯತ್ನಿಸಿ ಏನಂತ ಹೇಳಿದ್ರೆ ಪೊಲೀಸರಿಗೆ ಶರಣಾಗಿರುವಂಥದ್ದು. ಸೊ ಕೇರಳದ ಈ ಒಂದು ಪ್ರಕರಣ ಬಹಳಷ್ಟು ಬೆಚ್ಚಿ ಬೀಳಿಸುವಂತ ಪ್ರಕರಣ ಇದು. ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಕೇರಳ ಮಾತ್ರ ಅಲ್ಲ, ನೆರೆ ರಾಜ್ಯ ಕರ್ನಾಟಕ ಕೂಡ, ಎಲ್ಲಾ ಕಡೆಗಳಲ್ಲೂ ಕೂಡ ಈ ಒಂದು ಪ್ರಕರಣ ಬಹಳಷ್ಟು ಸದ್ದನ್ನ ಮಾಡ್ತಾ ಇದೆ. ಕೇರಳದ ಈ ಒಂದು ಪ್ರಕರಣ ಅಂದ್ರೆ ತಿರುವನಂತಪುರದಲ್ಲಿ ನಡೆದಂತಹ ಈ ಘಟನೆ ಇದೆಯಲ್ಲ, ಖಂಡಿತವಾಗ್ಲೂ ಬಹಳ ಬೇಸರದ ಪ್ರಕರಣ ಇದು. ಮತ್ತೊಂದು, ಈ ಯಾಕಾಗಿ ಆತ ಮಾಡ್ದ ಈ ಒಂದು ಕೆಲಸ, ಈ ರೀತಿಯ ಕೃತ್ಯ ಅನ್ನುವಂತಹದ್ರ ಬಗ್ಗೆ ಒಂದು ಚರ್ಚೆಗಳು ನಡೀತಾ ಇದೆ. ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು, ಆವಾಗಲೇ ಹೇಳ್ತಾ ಇದ್ದ ಹಾಗೆ ಆತನಿಗೆ ಹಲವಾರು ಸಮಸ್ಯೆಗಳು ಏನಾದರೂ ಇರಬಹುದು. ಅಂದ್ರೆ ಆತನ ತಂದೆ ಹೇಳ್ತಾರೆ ಆತನಿಗೆ ಒಂದು ಹುಡುಗಿಯ ಜೊತೆ ಅಫೇರ್ ಇತ್ತು, ಆದ್ರೆ ನಾವು ಯಾರು ಕೂಡ ಆ ಹುಡುಗಿಯ ಜೊತೆ ಸಂಬಂಧದಲ್ಲಿ ಇರೋದಕ್ಕೆ ನಾವು ಏನೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿಲ್ಲ, ನಮ್ದು ಏನೂ ತಕರಾರು ಕೂಡ ಇರ್ಲಿಲ್ಲ. ಜೊತೆಗೆ ಆತ ವಿಸಿಟಿಂಗ್ ವೀಸಾದಲ್ಲಿ ದುಬೈಗೂ ಕೂಡ ಬಂದಿದ್ದ. 6 ತಿಂಗಳು ನಮ್ಮ ಜೊತೆಗೆ ಬಹಳ ಸಂತೋಷವಾಗಿಯೇ ಇದ್ದ ಯುವಕ. ಆದ್ರೆ ಆರ್ಥಿಕ ಸಮಸ್ಯೆಗಳು ಇದ್ರೂ ಕೂಡ ಆತ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಆತನ ತಂದೆ ಮಾತನಾಡ್ತಾ ಹೇಳ್ತಾ ಇದ್ರು. ಬಹಳಷ್ಟು ಬೇಸರದ ವಿಚಾರ ಕೂಡ ಹೌದು. ಯಾಕಂತ ಹೇಳಿದ್ರೆ 5-6 ಮಂದಿ ಪಾಪ ಅವರ ಪಾಡಿಗೆ ಅವರು ಬದುಕೊಳ್ತಾ ಇದ್ರು, ಜೀವನ ನಡೆಸ್ತಾ ಇದ್ರು. ಹೋಗ್ಲಿ, ಆತನ ಪ್ರೇಯಸಿಗೆ ಕೂಡ ಆಕೆ ಕೂಡ ಬದುಕ್ತಾ ಇದ್ಲು, ಈತ ಇಲ್ಲ ಅಂದಿದ್ರು ಕೂಡ. ಆದ್ರೆ ಇಲ್ಲಿ ಬಹಳಷ್ಟು ಬೇಸರದ ವಿಚಾರ ಅಂತ ಹೇಳಿದ್ರೆ ಎಲ್ಲರನ್ನ ಕೊಂದು ಹಾಕಿ ತಾನೊಬ್ಬ ಬದುಕಿರುವಂಥದ್ದು. ಆತನ ತಾಯಿ ಕೂಡ ಜೀವನ ಮರಣ ಹೋರಾಟವನ್ನ ಮಾಡ್ತಾ ಇರುವಂಥದ್ದು, ಆಕೆ ಕೂಡ ಬದುಕ್ತಾರೆ ಅನ್ನುವಂತಹ ಯಾವುದೇ ನಿರೀಕ್ಷೆಗಳು ಇಲ್ಲ. ಅಂದ್ರೆ ಗ್ಯಾರಂಟಿ ಅನ್ನುವಂಥದ್ದನ್ನ ವೈದ್ಯರು ಕೊಟ್ಟಿಲ್ಲ. ಸೊ ಹಾಗಾಗಿ ಬಹಳ ಒಂದು ಬೇಸರದ ವಿಚಾರ. ಕೇರಳದ ತಿರುವನಂತಪುರಂನಲ್ಲಿ ನಡೆದಂತಹ ಈ ಒಂದು ಘಟನೆ ನಿಜವಾಗ್ಲೂ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತ ಘಟನೆ ಇದು. ಒಂದು ವೇಳೆ ಆರೋಪಿ ನಮಗೆಲ್ಲ ಹೀಗೆ ಮಾಡ್ತಾನೆ, ಆತ ಸರಿ ಇಲ್ಲ, ಆತ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡಿದ್ದಾನೆ ಅಂತ ಹೇಳಿ ಆ ಸದಸ್ಯರಿಗೆ ಗೊತ್ತಾಗ್ತಾ ಇದ್ರೆ ಖಂಡಿತವಾಗ್ಲೂ ಜಾಗರೂಕರಾಗ್ತಾ ಇದ್ರು. ಒಂದು ವೇಳೆ ಆತನ ಅನಾರೋಗ್ಯದ ಬಗ್ಗೆ ಅಥವಾ ಆತ ಇಂಥ ನಿರ್ಧಾರವನ್ನು ತಡೀತಾನೆ ಅಂತ ಗೊತ್ತಿದ್ರೆ ಏನಾದ್ರೂ ಒಂದು ಅವರ ರಕ್ಷಣೆಯನ್ನ ಮಾಡುವಂತಹ ಕೆಲಸವನ್ನಾದ್ರೂ ಅವರುಗಳು ಮಾಡ್ತಾ ಇದ್ರು. ಆದ್ರೆ ನೋಡಿ, ಅನ್ಯಾಯವಾಗಿ ಈತನ ಒಂದು ಆತುರದ ನಿರ್ಧಾರಕ್ಕೆ ಇಲ್ಲಿ ಮುಗ್ಧ ಜೀವಗಳು ಬಲಿಯಾಗಿರುವಂಥದ್ದು. ಆತ ಯಾರನ್ನು ಕೂಡ ನೋಡಿಲ್ಲ. ಅಂದ್ರೆ ಹಿರಿಯರು, ತನ್ನ ಸಹೋದರ, ಆತನಿಗೆ ಏನೋ ಸಮಸ್ಯೆ, ಆ ಸಮಸ್ಯೆಗಾಗಿ ಕುಟುಂಬದ ಎಲ್ಲರನ್ನೂ ಕೂಡ ಬಲಿ ಪಡೆದಿರುವಂಥದ್ದು. ನೋಡಿ, ಆತನ ಸಹೋದರನಿಗೆ ಅರೇಬಿಯನ್ ಫುಡ್ ಅನ್ನ ಎಲ್ಲ ತಿನ್ಲಿಕ್ಕೆ ಕೊಟ್ಟು ಬೈಕ್ನ ಕರ್ಕೊಂಡು ಹೋಗಿ ತಿನ್ನಿಸಿ ಬಳಿಕ ವಾಪಸ್ ಬಂದು ಸುತ್ತಿಗೆಯನ್ನು ಹೊಡೆದಿರುವಂಥದ್ದು. ಅಂದ್ರೆ ಆತ ಯಾವುದೋ ಕಾರಣಕ್ಕೆ ಎಲ್ಲರನ್ನೂ ಕೂಡ ಕೊಲ್ಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ ಅನ್ನುವಂಥದ್ದು ಸತ್ಯ. ಎಲ್ಲವನ್ನ ಮಾಡಿ ಸಂಜೆಯಷ್ಟು ಹೊತ್ತಿಗೆ ಪೊಲೀಸರಿಗೆ ಸರೆಂಡರ್ ಆಗ್ತಾನೆ ಆರೋಪಿ. ಸೊ ಹಾಗಾಗಿ ಬಹಳಷ್ಟು ಬೇಸರದ ವಿಚಾರ ಇದು. ನಮ್ಮ ನೆರೆರಾಜ್ಯ ಕೇರಳದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲು 23 ವರ್ಷ ಆತನಿಗೆ, ಅಂದ್ರೆ ಅಷ್ಟರ ಮಟ್ಟಿಗೆ ಆತನಿಗೆ ಏನು ಆರ್ಥಿಕ ಸಮಸ್ಯೆಗಳು ಇತ್ತು, ಅಥವಾ ಒಂದು ವೇಳೆ ಆರ್ಥಿಕ ಸಮಸ್ಯೆಗಳು ಇದ್ರೂ ಕೂಡ ಕುಟುಂಬದ ಸದಸ್ಯರು ಪರಿಹಾರವನ್ನು ಮಾಡ್ತಾ ಇದ್ರು. ಆದ್ರೆ ಯಾಕಾಗಿ ಈ ರೀತಿಯ ಕೃತ್ಯವನ್ನ ಎಸಗ್ದ, ಯಾಕೆ ಹೀಗ್ ಮಾಡ್ದ ಅಂತೇಳಿ. ಅಂದ್ರೆ ಈ ಘಟನೆ ಕಂಡ ಸಂದರ್ಭ ವೆಂಜರಮೂಡು ಪೊಲೀಸರು ಕೂಡ ಶಾಕ್ ಆಗಿದ್ದಾರೆ. ಆತ ಬಂದು ಏನು ತಪ್ಪನ್ನು ಒಪ್ಕೊಳ್ತಾನೆ. ಆ ಸಂದರ್ಭದಲ್ಲಿ ಶಾಕ್ ಆಗಿದ್ದಾರೆ. ಆತ ಈ ರೀತಿ ಮಾಡಿದ್ದಾನೆ ಅಂತ ಹೇಳಿ ಒಪ್ಕೊಳ್ಳೋದಕ್ಕೂ ಸಾಧ್ಯ ಆಗುದಿಲ್ಲ ಪೊಲೀಸರಿಗೂ ಕೂಡ. ಅಷ್ಟು ಇದಾಗಿದೆ, ಅಷ್ಟು ನಂಬಲಿಕ್ಕೆ ಅಸಾಧ್ಯವಾಗದಂತ ವಿಚಾರ ಇದು. ಈ ಒಂದು ಘಟನೆ ಇದೆಯಲ್ಲ, ನಿಜವಾಗ್ಲೂ ಬಹಳಷ್ಟು ಬೇಸರ ತರಿಸುವಂತಹ ವಿಚಾರ ಇದು. ಜೊತೆಗೆ ಸರಿಯಾದ ತನಿಖೆ ಕೂಡ ಈ ಒಂದು ಪ್ರಕರಣದಲ್ಲಿ ಆಗ್ಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತದೆ. ನೋಡೋಣ ಯಾವ ರೀತಿಯ ಒಂದು ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಸಿಗುತ್ತೆ, ಆ ಯುವಕ ಏನು ಹೇಳ್ತಾನೆ ಬರ್ಬೋದು. ಯಾಕಂತ ಹೇಳಿದ್ರೆ ಆತ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನು ಪಡೀತಾ ಇರೋ ಕಾರಣದಿಂದ ಆತ ಹುಷಾರಾಗಿ ಬಂದು ಆ ಮಾಹಿತಿಗಳನ್ನ ಕೊಡುವಂತ ಸಾಧ್ಯತೆಗಳು ಇರ್ತವೆ. ನೋಡೋಣ ಯಾವ ರೀತಿಯ ಮಾಹಿತಿಗಳು ಈ ಒಂದು ಪ್ರಕರಣದಿಂದ ಹೊರ ಬರುತ್ತೆ ಅಂತೇಳಿ.
ಪುಂಜಾಲಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪುತ್ತೂರಿನ ಪಾಣಾಜಿಯ ಜಾಂಬ್ರಿ ಪರಿಸರದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇಲ್ಲಿನ ಗಡಿಗ್ರಾಮ ಬೆಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೇರಳ ಅರಣ್ಯ ಇಲಾಖೆಯವರು ಚಿರತೆ ಬಿಟ್ಟಿರುವಂತಹ ಶಂಕೆ ವ್ಯಕ್ತ ಆಗಿದೆ. ಈ ಬಗ್ಗೆ ಮಾಹಿತಿ ಲಭ್ಯ ಆದ ಕೂಡಲೇ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈಗಳು ಅರಣ್ಯ ಅಧಿಕಾರಿಗಳಿಗೆ ಕರೆಯನ್ನ ಮಾಡಿ ಜನರು ಭಯಭೀತರಾಗಿದ್ದಾರೆ. ತಕ್ಷಣ ಚಿರತೆಯನ್ನ ಹಿಡಿಯುವುದಕ್ಕೆ ಸೂಕ್ತ ವ್ಯವಸ್ಥೆಯನ್ನ ಮಾಡಿ, ಹೆಚ್ಚುವರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿ, ಬೋನು ಹಾಕಿ ಚಿರತೆ ಹಿಡಿಯಿರಿ. ಕೇರಳದವರು ಬಿಟ್ಟಿದ್ದು ಹೌದಾದ್ರೆ ಅದೇ ಚಿರತೆಯನ್ನ ಹಿಡಿದು ಅವರ ಕಚೇರಿಯ ಮುಂದೆ ಬಿಡಿ. ಅರಣ್ಯ ಇಲಾಖೆಗೆ ಶಾಸಕ ಅಶೋಕ್ ಕುಮಾರ್ ರೈ ಖಡಕ್ ಸೂಚನೆಯನ್ನ ನೀಡಿದ್ದಾರೆ.
ವ್ಯವಸ್ಥೆ ಈಗ ಅಲ್ಲೇನೋ ಪಾನಾಜೆಯಲ್ಲಿ ಹುಲಿ ಚಿರತೆ ಎಲ್ಲ ಬಿಟ್ಟಿದ್ದಾರಂತೆ ಅಂತ. ಹ್ಞೂ, ಎಲ್ಲಿ ಎಲ್ಲಿ? ಹಾಂ, ಬೆಲ್ಲೂರಲ್ಲಿಯಾ? ಹಾಂ ಹಾಂ, ಗಾಡಿ. ಹಾಂ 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 ಹಾಂ. ಹ್ಞೂ, ಚೆಕ್ ಮಾಡಿ, ಏನು ರಿಪೋರ್ಟ್ ಮಾಡಿ ಏನಿದೆ ಅಂತ, ಎಲ್ಲಿ ಬಿಟ್ಟಿದ್ದಾರೆ ಏನು ಬಿಟ್ಟಿದ್ದಾರೆ. ಬೈ ಚಾನ್ಸ್ ಇಲ್ಲದ್ರಲ್ಲಿ ಬೋನಾದರೂ ಇಡಬೇಕಲ್ಲ. ಬೋನು ಇಟ್ಟು ಅದನ್ನು ಹಿಡಿದು ಅವರ ಆಫೀಸ್ ಎದುರುಗಡೆ ಬಿಟ್ಟು ಬನ್ನಿ. ಎಲ್ಲಾದರೂ ಇಲ್ಲಿ ಬಿಟ್ಟಿದ್ರೆ ಅದನ್ನು ಹಿಡಿದ್ರೆ ಅವರ ಆಫೀಸ್ ಎದುರುಗಡೆ ಬಿಟ್ಟು ಬರಬೇಕು. ಅವ್ರು ಹೇಳಬೇಕಲ್ಲ, ಇದು ಪ್ರಾಣಿಗಳಿಗೆ ತೊಂದರೆ ಕೊಡೋದಲ್ಲ ಅವರು.
ನೀವು ಅಲ್ಲಿ ಸ್ವಲ್ಪ ಗಾರ್ಡ್ ಎಲ್ಲ ಹಾಕಿ, ಪೊಲೀಸು ನಿಮ್ಮ ಫಾರೆಸ್ಟ್ನವರೆಲ್ಲ ಗಾರ್ಡ್ ಹಾಕಿ ಹಾಕಿ ಅಲ್ಲಿ ಪ್ರಿಕಾಷನ್ ತಗೋಬೇಕು. ಗ್ರಾಮಸ್ಥರೆಲ್ಲ ಹೆದರಿದ್ದಾರೆ, ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಹೆದರ್ತಾರೆ. ಸೊ ಪ್ರಿಕಾಷನ್ ತಗೊಳ್ಳಿ, ಸ್ವಲ್ಪ ಗಾರ್ಡ್ ಜಾಸ್ತಿ ಹಾಕಿ, ಅಲ್ಲಿಗೆ ಅಬ್ಸರ್ವೇಷನ್ ಇರಲಿ. ನಿಮ್ಮ ಫಾರೆಸ್ಟ್ ಜೀಪುಗಳು ಒಂದೆರಡು ಸಲ ಹೋಗ್ಬೇಕಿಲ್ಲ, ಜನ ಹೆದರಿ ಬಿಡ್ತಾರೆ, ಏನು ಮಾಡಿಲ್ಲ ಅಂತ ಆಗ್ತದೆ. ಒಂದು ಬೋನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಬೈ ಚಾನ್ಸ್ ಇದ್ದ. ಹಾಂ, ಅದೇ ಅದೇ ಅಲ್ಲಿ ಏನಾದರೂ ಆ ಏರಿಯಾದಲ್ಲಿ ಇದು ಬಂದರೆ ಅಲ್ಲಿ ಹಿಡೀಲಿಕ್ಕೆ ಟ್ರೈ ಮಾಡಬೇಕು. ವ್ಯವಸ್ಥೆ ಈಗ ಅಲ್ಲಿ ಏನೋ ಪಾನಾಜೆಯಲ್ಲಿ ಹುಲಿ ಚಿರತೆ ಎಲ್ಲ ಬಿಟ್ಟಿದ್ದಾರಂತೆ ಅಂತ. ಹ್ಞೂ.
ಟಿಪ್ಪರ್ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾದ ಪರಿಣಾಮ ಚಾಲಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದಂತಹ ಘಟನೆ ಉಡುಪಿಯ ಬೆಳ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಟ್ಟಿಂಗೇರಿ ಗಣಪನಕಟ್ಟೆ ತಿರುವಿನ ಬಳಿ ನಡೆದಿದೆ. ಮೃತರನ್ನ ಬೈಂದೂರಿನ 40 ವರ್ಷದ ಸುಬ್ರಹ್ಮಣ್ಯ ಆಚಾರ್ಯ ಎಂದು ಗುರುತಿಸಲಾಗಿದೆ. ಟಿಪ್ಪರ್ ಬೈಂದೂರಿನಿಂದ ಪಳ್ಳಿಯ ಕೋರೆಗೆ ಜಲ್ಲಿ ತರಲು ಹೋಗ್ತಾ ಇದ್ದ ವೇಳೆ ಪಲ್ಟಿಯಾಗಿದೆ. ಈ ವೇಳೆ ಸುಬ್ರಹ್ಮಣ್ಯ ಟಿಪ್ಪರ್ ಅಡಿಗೆ ಬಿದ್ದು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.